ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆಯಾ? ಈ ಒಂದು ವಿಧಾನ ನಿಮ್ಮ ಮನೆಯಲ್ಲಿ ಮಾಡಿ ಸಾಕು, ಆರೋಗ್ಯ ಸಮಸ್ಯೆ ಸುಧಾರಣೆ ಖಂಡಿತ ವೀಕ್ಷಕರೇ. ವೀಕ್ಷಕರೇ, ಏನಪ್ಪ ಅಂದರೆ ವೀಕ್ಷಕರೇ, ನೀವು ದಿನೇ ದಿನೇ ಆರೋಗ್ಯ ಸಮಸ್ಯೆ ತುಂಬ ಆಗ್ತಿದೆಪ್ಪ ಅಂದರೆ ದವಾಖಾನೆಯಿಂದ ಮನೆ, ಮನೆಯಿಂದ ದವಾಖಾನೆ ನಿಮಗೆ ತುಂಬ ಒಡನಾಟ ಓಡಾಟ ತುಂಬ ಆಗ್ತದೆ ಹೊರತು ಒಂಚೂರು ದುಡ್ಡು ಹೋಗ್ತದೆ ಹೊರತು ಒಂಚೂರು ನಿಮಗೆ ಕಡಿಮೆ ಆಗ್ತಿದೆಪ್ಪ ಆರೋಗ್ಯ ಸಮಸ್ಯೆ ಅಂದರೆ ವೀಕ್ಷಕರೇ. ಏನು ಮಾಡೋಕ್ಕಂದ್ರೆ ವೀಕ್ಷಕರೇ, ನೀವು ಮನೇಲಿ ಕುಂತೇ ನಿಮ್ಮ ಆರೋಗ್ಯದ ಗಮನ ಸರಿ ಮಾಡ್ಕೋಬೋದು ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ದೀಪ ತಗೊಳ್ಳಿ ವೀಕ್ಷಕರೇ, ಮಣ್ಣಿನ ದೀಪ, ಅಂದರೆ ಮಣ್ಣಿನಿಂದ ಮಾಡುವ ದೀಪ. ದೀಪದ ಮೇಲೆ ಎಲ್ಲಿಟ್ಕೊಳ್ಳಿ. ಹೌದಾ? ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು ಆ ರೀತಿ. ಹೌದಾ? ಎರಡು ದೇವರ ಫೋಟೋ ಇಟ್ಕೊಳ್ಳಿ, ಒಂದು ಗಂಡು ದೇವರು ಮತ್ತು ಹೆಣ್ಣು ದೇವರು. ನಿಮಗೇನು ಕಾಣ್ತಿದೆ ಸ್ಕ್ರೀನ್ ಮೇಲೆ ಆ ರೀತಿ. ಮತ್ತು ಒಂದು ಕಪ್ಪು ಇದು ತಗೊಳ್ಳಿ, ದಾರ, ಕಪ್ಪು ದಾರ ತಗೊಳ್ಳಿ. ಹೌದಾ? ಎಲೆ ಮೇಲೆ ಫಸ್ಟು ಒಂದು ಮಂಡಲ ಹಾಕಿ, ಅಲ್ಲಿ ಏನು ಕಾಣ್ತಿದೆ ಆ ಮಂಡಲ ಹಾಕಿ, ಹಾಕಿಬಿಟ್ಟು ಶ್ರೀ ಗಾಯತ್ರಿ ದೇವಿ ಅಂತ ಹಾಕಿ ಬರಿಬೇಕು. ಬರೆದುಬಿಟ್ಟು ನೀವು ಅದನ್ನು ನಿಮ್ಮ ಮನೆ ದೇವರ ಕಡೆ ಅಥವಾ ನೀವು ಸ್ವಂತ ರೂಮಲ್ಲಿ ನೀವು ಅದನ್ನು ತಗೋಬೇಕು. ತೊಗೊಂಡ್ಬಿಟ್ಟು ಅದನ್ನು ನಿಮ್ಮ ಮುಂದುಗಡೆ ಇಟ್ಕೊಂಡ್ಬಿಟ್ಟು ನೀವು ಒಂದು 108 ಬಾರಿ ಮಂತ್ರ ಹೇಳಬೇಕು. ಎಷ್ಟು ದಿನ? 3 ದಿನ, ಬೆಳಗ್ಗೆ, ರಾತ್ರಿ, ಸಾಯಂಕಾಲ. ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಆರೋಗ್ಯ ಹೇ ನಮಃ, ಓಂ ಮಹಾಗಂಗಾಯತ್ರಿ ದೇವಿ ನಮಃ, ಓಂ ಗ್ರಾಮದೇವಿಯೇ ಗಾಯತ್ರಹೇ ಪಟ್ ಸ್ವಾಹ. ಈ ಮಂತ್ರ ನೀವು ದಿನಾಲು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 108 ಬಾರಿ ಪಠಿಸಿ ವೀಕ್ಷಕರೇ, ನಿಮಗೆ ಕೇವಲ 3 ದಿವಸದಲ್ಲಿ ನಿಮಗೆ ಆರೋಗ್ಯ ಸಮಸ್ಯೆ ಎಲ್ಲ ನಾಶವಾಗುತ್ತೆ ವೀಕ್ಷಕರೇ. ನೀವು ಮುಂಚೆ ಹೇಗಿದ್ದೀರಿ ಆವಾಗ ನೀವು ಸ್ಟ್ರಾಂಗ್ ಇದೆ, ಬೇಗನೆ ಗುಣಮುಖರಾಗುತ್ತೀರ ವೀಕ್ಷಕರೇ. ಹೌದಾ? ಇದನ್ನು ಕೆಲಸ ಬೆಳಗ್ಗೆದ್ದು ಮಾಡಿ, ಮಂಗಳವಾರ ಮಾಡಿ ವೀಕ್ಷಕರೇ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಂತಾನ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯವಶ್ಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸೋಗಿದ್ದರೆ, ವಿದ್ಯಾಭ್ಯಾಸ ಅಥವಾ ಆಸ್ತಿ ವಿಚಾರ, ಅತ್ತೆ ಸೊಸೆ ಕಿರಿಕಿರಿ ಮತ್ತು ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೀವು ನಮ್ಮ ಹತ್ರ ನೇರವಾಗಿ ಬಂದು ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.